ಭೂಮಿದೊಳಗಿಂದ ಕರಿ ಕಲ್ಲ ತೆಗೆದ ಮೂರ್ತಿಕಾರರು ಅದನ್ನ ಕಟ್ಟದ, ತಮ್ಮ ಉಪಕರಣದಿಂದ ಅದರದ ಅನಾವಶ್ಯಕ ಭಾಗ ತೆಗೆದು ಬಿಟ್ಟ ಅದರೊಳಗಿಂದ ಸುಂದರವಾಗಿ ಜಿನಬಿಂಬ, ಸುಂದರವಾಗಿ ಪ್ರತಿಮಾ ನಿರ್ಮಾಣ ಮಾಡ್ತಾ ಇದ್ದರು, ಅದರ ಆವಿಷ್ಕೃತಿ ಮಾಡ್ತಾ ಇದ್ರು ಅಲ್ವಾ? ಅದೇ ಪ್ರಕಾರ ನಮ್ಮ ನಿಮ್ಮ ಒಳಗನು ಭಗವಾನ್ ಆತ್ಮ ವಿರಾಜಮಾನಿದ. ಆದ್ರೆ ಯಾವ ಪ್ರಕಾರ ಅನಗಡ ಪಾಷಾಣದೊಳಗ ಅನಾವಶ್ಯಕ ಭಾಗ ಸಹಭಾಗಿ ಆಗಿಂತ್ರಲೇ ಅದರೊಳಗೆ ಇದ್ದಂಥ ಭಗವತ್ ಸ್ವರೂಪ ವ್ಯಕ್ತ ಆಗಂಗಿಲ್ಲ, ವ್ಯಕ್ತ ಕಾಣಂಗಿಲ್ಲ. ಅದೇ ಪ್ರಕಾರ ನಮ್ಮ ಆತ್ಮ ಸ್ವಭಾವದೊಳಗ ಅನಾದಿ ಕಾಲದಿಂದ ಜ್ಞಾನಾವರಣಾದಿ ದ್ರವ್ಯಕರ್ಮ, ರಾಗದ್ವೇಷಾದಿ ಭಾವಕರ್ಮ ಮತ್ತು ಔದಾರಿಕ ಶರೀರಾದಿ ನೋಕರ್ಮ ಸೇರುತ್ತೇವೆ, ಸೇರಿಬಿಟ್ಟಿದ್ದಾವೆ, ಪ್ರವೇಶ ಮಾಡಿಬಿಟ್ಟಾವೆ. ಇನ್ನು ನಾವು ನೀವು ಎಲ್ಲರೂ ಮೂರ್ತಿಕಾರ ಆಗೋದೈತಿ. ಏನಾಗೋದೈತಿ? ಮೂರ್ತಿಕಾರ ಆಗೋದೈತಿ. ಬ್ಯಾರೆ ಮೂರ್ತಿಕಾರರು, ಬ್ಯಾರೆ ಶಿಲ್ಪಕಾರರು ಭೂಮಿಯಲ್ಲಿ ಇದ್ದಂಥ ಕಲ್ಲ ಬಂಡೆ ತಗೊಂಡ ಅದರೊಳಗಿಂದ ಅನಾವಶ್ಯಕ ಭಾಗ ತೆಗೆದ ಅದರೊಳಗೆ ಪ್ರತಿಮಾ ಪ್ರಕಟ ಮಾಡ್ತಾ ಇದ್ದಾರು. ನಾವು ಏನು ಮಾಡೋದೈತಿ? ನಾವು ಸ್ವತಃ ವೀತರಾಗ್ ಸರ್ವಜ್ಞ ಭಗವಂತರ ಹೇಳ್ದಂಥ ರತ್ನತ್ರಯ ಧರ್ಮ ಸ್ವರೂಪ ಉಪಕರಣ ಸ್ವೀಕಾರ ಮಾಡಿ ಆತರ ಸಹಾಯತೆಯಿಂದ ನಮ್ಮ ಒಳಗೆ ಸೇರಿದಂಥ ಎಲ್ಲ ದ್ರವ್ಯಕರ್ಮ, ಭಾವಕರ್ಮ, ನೋಕರ್ಮಗಳಿಗೆ ನಷ್ಟ ಮಾಡಿಬಿಟ್ಟು ನಮ್ಮ ಒಳಗಿಂದ ನಿಜಬಿಂಬ ಅರ್ಥಾತ್ ಆತ್ಮಸ್ವರೂಪದ ಶುದ್ಧಾತ್ಮ ಸ್ವರೂಪದ ಪ್ರಕಟೀಕರಣ ಮಾಡೋದೈತಿ. ಏನು ಮಾಡೋದೈತಿ? ನಾವು ಸ್ವತಃ ಭಗವಾನ್ ಆಗೋದೈತಿ. ಆಗೋದೈತಲ್ವಾ? ಈಗ ಸಂಸಾರದಲ್ಲಿ ಏನು ಪರಿಭ್ರಮಣ ಮಾಡ್ತಾ ಇದ್ದೇವ, ಹಂಗೆ ಇಟ್ಟು ಬಿಡುನು, ಹಂಗೆ ಇದ್ದು ಬಿಡುನು ಬೇಡ. ಹುಟ್ಟು ಸಾವು, ಹುಟ್ಟು ಸಾವು, ಹುಟ್ಟು ಸಾವು, ಅನಾದಿ ಕಾಲದಿಂದ ಎಲ್ಲ ಅನಂತ ದುಃಖ ಅನುಭವ ಮಾಡ್ಕೋತ ನಾವು ಎಲ್ಲ ಸಂಸಾರ ಪರಿಭ್ರಮಣ ಮಾಡ್ಕೋತ ಇಲ್ಲಿ ತನಕ ಬಂದಿದ್ದೇವೆ. ಇನ್ನು ಮುಂಚೆ ಇಲ್ಲಿಂದ ಮುಂದೆ ನಮಗೆ ಭಗವಾನ್ ಜಿನೇಂದ್ರ ದೇವ್ ಹೇಳಿದಂಥ ರತ್ನತ್ರಯ ಧರ್ಮದ ಆರಾಧನೆ ಮಾಡೋದೈತಿ, ಮುಕ್ತಿ ದಾರಿ ಹಿಡ್ಕೊಂಡ ಮಾರ್ಗಕ್ರಮಣ ಮಾಡೋದೈತಿ ಅಲ್ವಾ? ತಿಳಿತಾ ಇದೆ ಅಲ್ರಿ? ಹಾಂ, ಏನು ಕಥೆ ಹೇಳಲಿ? ಒಬ್ಬಿದ್ದ ರಾಜ, ಒಬ್ಬಿದಳು ರಾಣಿ ಹೇಳಲಿ? ಕಥೆನೂ ಹೇಳುತ್ತೇನೆ, ಆದ್ರೆ ಕಥೆ ಕೇಳಿ ಮಾತ್ರ ಕಥೆ ಕೇಳಿ ವ್ಯಥೆ ಮೀರಂಗಿಲ್ಲ. ಅದರ ಸಲುವಾಗಿ ತತ್ವದ ಸ್ವರೂಪ ತಿಳುವಳಿಕೆ ನಮ್ಮಲ್ಲೇ ಬರಬೇಕು. ನಮ್ಮ ದ್ಯಾವ್ರ್ಯಾರ? ನಮ್ಮ ದೇವರಂದ್ರೆ ಮಾತ್ರ ಒಂದು ಪಾಷಾಣ ಅಥವಾ ಮಾತ್ರ ಒಂದು ಧಾತು ಇಲ್ಲ. ನಮ್ಮ ದೇವರಂದ್ರೆ ವೀತರಾಗಿ, ಸರ್ವಜ್ಞ, ಹಿತೋಪದೇಶಿ, ಇಂಥ ಮಹಾನ್ ಲಕ್ಷಣ ಧಾರಣ ಮಾಡಿಕೊಂಡ ಇಡೀ ವಿಶ್ವದೊಳಗ ಮಹಾದೇವಾಧಿದೇವ್ ವೀತರಾಗ ಸರ್ವಜ್ಞ ತೀರ್ಥಂಕರ ಪರಮದೇವ ಆದರು. ಮತ್ತವರು ತಮ್ಮ ಆತ್ಮಕಲ್ಯಾಣ ಮಾಡೋ ಪ್ರಸಂಗದೊಳಗ ಇಡೀ ವಿಶ್ವದೊಳಗೆ ಇದ್ದಂಥ ಎಲ್ಲ ಪ್ರಾಣಿ ಮಾತ್ರಗೆ ಏನು ಮಾಡ್ರು? ಯಾವುದು ಸ್ಪೃಹ ಇಟ್ಕೊಂಡಿಲ್ದ, ಯಾವುದು ಇಚ್ಛೆ ಪ್ರತಿ ಉಪಕಾರದ ಭಾವನೆ ಇಟ್ಕೊಂಡಿಲ್ದ, ನಮ್ಮೆಲ್ಲರ ಮ್ಯಾಗ ಪ್ರತಿ ಉಪಕಾರ ಭಾವನೆಯಿಂದ, ಪರೋಪಕಾರ ಭಾವನೆಯಿಂದ ಮೋಕ್ಷ ಮಾರ್ಗದ ಉಪದೇಶ ವರ್ಷಾವ ಮಾಡಿಬಿಟ್ರು. ನಮ್ದು ಕರ್ತವ್ಯದ ನೋಡ್ರಿ. ಮ್ಯಾಗ ನಭಾಂಗಣದೊಳಗ ಮೇಘಪಟಲ ಬರುತ್ತವೆ ಅಲ್ವಾ? ಮೇಘಪಟಲ ಏನಂತೀರಿ ನೀವು? ಮಾಡ, ಮೋಡ. ಹಾಂ, ಭಾಳಷ್ಟು ಮೋಡ ಆಗುತ್ತವೆ. ಮೋಡ ಏನು ಮಾಡುತ್ತಾವು? ಗಾಳಿ ಹತ್ರ ಎಲ್ಲ ನೀರು ವರ್ಷ ಮಾಡಿಬಿಡ್ತಾವು ಅಲ್ವಾ? ಆದ್ರೆ ಸುಪೀಕ್ ಅಥವಾ ಉರ್ವರ ಭೂಮಿಯಲ್ಲಿ ಆ ನೀರು ಬಿದ್ದ ಕೂಡಲೇ ಆ ನೀರ ತುಂಬ ಚೆನ್ನಾಗಿ ಎಲ್ಲ ಬೆಳೆ ಬೆಳೆಸ್ತಾವು. ಆದ್ರೆ ಅವ ನೀರ ಬಂಡೆ ಮ್ಯಾಗ, ಗುಡ್ಡ ಮ್ಯಾಗ, ಪಾಷಾಣ ಮ್ಯಾಗ ಬಿದ್ರೆ ಏನೂ ಉಪಯೋಗ ಆಗಂಗಿಲ್ಲ. ಕೊಪ್ಪೆ ಮಾಸ ನಿರ್ಮಾಣ ಆಗುತ್ತದೆ. ಕೊಪ್ಪೆ ಮಾಸ, ಹಾಂ, ಸೈವಾಲ್ ಕೊಪ್ಪೆ ಮಾಸ ನಿರ್ಮಾಣ ಆಗುತ್ತದೆ. ಆದ್ರೆ ಅದರಿಂದ ಜನರಿಗೆ ಏನೂ ಉಪಯೋಗ ಆಗಂಗಿಲ್ಲ. ಒಂದು ಉರ್ವರ ಭೂಮಿಯಲ್ಲಿ ಬಿದ್ದಂಥ ನೀರನ್ನು ಮೋಡದಿಂದ ಬಿದ್ದದಾವೆ ಮತ್ತು ಬಂಡೆ ಮ್ಯಾಗ, ಗುಡ್ಡದ ಮ್ಯಾಗ, ಪಾಷಾಣ ಮ್ಯಾಗ ಬಿದ್ದಿನ ನೀರನ್ನು ಅಲ್ಲಿಂದ ಬಿದ್ದಿದಾವೆ. ಆದ್ರೆ ಯೋಗ್ಯತೆ ಭೂಮಿಯಲ್ಲಿ ಯೋಗ್ಯತೆ ಆದ ಬೆಳೆ ಬೆಳೆಸಬೇಕು. ಅದೇ ಪ್ರಕಾರ ಭಗವಾನ್ ವೀತರಾಗ್ ದೇವರ ಎಲ್ಲ ಪ್ರಾಣಿ ಮಾತ್ರಗಳಿಗೆ ಏನು ಹೇಳ್ಯಾರು ನೋಡ್ರಪ್ಪ, ಅನಾದಿ ಕಾಲದಿಂದ ನೀವು ಎಲ್ಲರೂ ನಿಮ್ಮ ನಿಮ್ಮ ಅಪರಾಧದಿಂದ, ಏನು ಅಪರಾಧ? ಏನು ತುಡುಗು ಮಾಡಿದ್ದೇವೆ? ಇಲ್ಲ. ಮತ್ತೇರ್ದ ಹಿಂಸೆ ಮಾಡಿದ್ದೇವೆ? ಇಲ್ಲ. ಏತ್ರದ ಅಪರಾಧ? ತುಡುಗು ಮಾಡೋದ, ಹಿಂಸಾ, ಅಸತ್ಯ, ಚೌರ್ಯ, ಅಬ್ರಹ್ಮ ಮತ್ತು ಪರಿಗ್ರಹ ಇತ್ಯಾದಿ ಪಾಪ ಎಲ್ಲ ಇಡೀ ವಿಶ್ವದೊಳಗೆ ನಡೆದಿದ್ದಾವೆ. ಆದ್ರೆ ಆಚಾರ್ಯ ಜಿನೇಂದ್ರ ದೇವ ಮತ್ತು ಆಚಾರ್ಯ ದೇವರು ಹೇಳ್ತಾರು ಕಿ ಅಧ್ಯಾತ್ಮ ಕ್ಷೇತ್ರದೊಳಗೆ ಮುಖ್ಯ ಪಾಪ ಅಂದ್ರೆ ಮಿಥ್ಯಾತ್ವ. ಮುಖ್ಯ ಪಾಪ ಯಾವ್ದ? ವಿಪರೀತ ಮಾನ್ಯತೆ. ಅಗಲಕಾಯಿ ತುಂಬ ಬೆಲ್ಸದ ಅದ, ಅಗಲಕಾಯಿ ತುಂಬ ಬೆಲ್ಸದ, ಇದು ಸರಿಯಾದ ಇಲ್ಲ. ಅಗಲಕಾಯಿ ತುಂಬ ಕೈ ಅದ. ಓಕೆ, ಯಾವ ವಸ್ತು ಸ್ವರೂಪ ಯಾವ ಪ್ರಕಾರ ಅದ ಅದ ಪ್ರಕಾರ ಅದ್ರ ಬದ್ದಲ ಮಾನ್ಯತಾ ಮಾಡಬೇಕು, ತಿಳುವಳಿಕೆ ಇಡಬೇಕು ಮತ್ತು ದೃಢವಾಗಿ ಶ್ರದ್ಧೆ ಮಾಡಬೇಕು.
ವಿಪರೀತ ಮಾನ್ಯತೆಯಿಂದ, ವಿಪರೀತ ತಿಳುವಳಿಕೆಯಿಂದ ನಾವು ಅನಾದಿ ಕಾಲದಿಂದ ಈ ಸಂಸಾರದೊಳಗೆ ಪರಿಭ್ರಮಣ ಮಾಡುತ್ತೇವೆ. ಇನ್ನು ನಮಗೆ ಅಂಥ ಎಲ್ಲ ಮಿಥ್ಯಾತ್ವ ಬಿಟ್ಟುಕೊಟ್ಟು, ಅಂಥ ಎಲ್ಲ ಅಜ್ಞಾನ ಭಾವ ಬಿಟ್ಟುಕೊಟ್ಟು, ಅಂಥ ಎಲ್ಲ ಅಸಂಯಮ ಭಾವ ಬಿಟ್ಟುಕೊಟ್ಟು ರತ್ನತ್ರಯದ ರತ್ನದೀಪ ಪ್ರಜ್ವಲನೆ ಮಾಡೋದೈತಿ. ಯಾವ ಕಾರ್ಯಕ್ರಮದೊಳಗೆ ನೀವು ನೋಡಿರಬೇಕು, ಮಂಗಲಾಚರಣ ದೀಪ ಪ್ರಜ್ವಲನ ಅಲ್ವಾ? ದೀಪ ಪ್ರಜ್ವಲನ ಯಾತ್ರ ಸಲುವಾಗಿ? ಅದು ಒಂದು ರಿಪ್ರೆಸೆಂಟೇಟಿವ್, ಪ್ರತಿನಿಧಿ ಯಾತ್ರದ. ಯಾವ ಪ್ರಕಾರ ದೀಪ ಪ್ರಜ್ವಲನೆ ಮಾಡಿದ ಮ್ಯಾಗ ಅಲ್ಲಿದ ಅಂಧಕಾರ ದೂರ ಆಗುತ್ತದೆ, ಮೀರುತ್ತದೆ. ಅದೇ ಪ್ರಕಾರ ವಾಸ್ತವಿಕ ಹೊರಗಿಂದ ದೀಪ ಹೊರಗಿಂದ ಅಲ್ಪ ಮಾತ್ರ ಅಂಧಕಾರ ನಷ್ಟ ಮಾಡುತ್ತದೆ. ಆದ್ರೆ ಜಿನವಾಣಿ ದೀಪ ಅಂತರಂಗದೊಳಗೆ ಇದ್ದಂಥ ಎಲ್ಲ ಅನಾದಿಕಾಲೀನ ಅಜ್ಞಾನದ ನಾಶ ಮಾಡುತ್ತದೆ. ಆ ಸಲುವಾಗಿ, ಆ ಪರವಾಗಿ ನಾವು ನೀವು ಎಲ್ಲರೂ ಸ್ವಾಧ್ಯಾಯ ಮಾಡಬೇಕು. ಏನು ಮಾಡಬೇಕು? ಒಂದು 10 ನಿಮಿಷ. ಎಷ್ಟು ನಿಮಿಷ? 10 ನಿಮಿಷ ಯಾಕೆ ಆಗವಾತು? ಸ್ವಲ್ಪ ಸ್ವಲ್ಪ ಜಿನವಾಣಿ ಅಧ್ಯಯನ ಮಾಡಬೇಕು, ಜಿನವಾಣಿ ಆರಾಧನೆ ಮಾಡಬೇಕು. ನೋಡ್ರಿ, ಇಲ್ಲಿ ಎಷ್ಟಕ್ಕೆ ಹೆಣ್ಮಕ್ಳು, ಚಿಕ್ಕ ಹೆಣ್ಮಕ್ಳು ಇಲ್ಲಿ ಗುರುಕುಲದಲ್ಲಿ ಕಲಿತಾ ಇದ್ದಾರು ಅಲ್ವಾ? ನಾವು ನೀವು ಎಲ್ಲರೂ ನಮ್ಮ ಮಹಾನ್ ಆದಂಥ ಪೂರ್ವಾಚಾರ್ಯರ ಏನು ಪ್ರಥಮಾನ್ಯೋಗ ಗ್ರಂಥಗಳು ಬರೆದು ಹೋಗ್ಯಾರು, ಶ್ರೇಣಿಕ್ ಪುರಾಣ, ಕೋಟಿಭಟ್ ಶ್ರೀಪಾಲ್ ಪುರಾಣ, ವರಾಂಗ್ ಚರಿತ್ರ, ಹರಿವಂಶ ಪುರಾಣ, ಉತ್ತರ ಪುರಾಣ, ಆದಿ ಪುರಾಣ, ಪದ್ಮ ಪುರಾಣ ಇತ್ಯಾದಿ ಮಹಾನ್ ಮಹಾನ್ ಗ್ರಂಥರತ್ನಗಳು. ಆ ಗ್ರಂಥಗಳಲ್ಲಿ ಮಹಾನ್ ಮಹಾನ್ ಮಹಾಪುರುಷರ ಮತ್ತು ಮಹಾಸತಿಯವರ ಜೀವನ ಚರಿತ್ರ ಪ್ರಥಮಾನುಯೋಗದೊಳಗೆ. ಅಂಥ ಗ್ರಂಥದ ಸ್ವಾಧ್ಯಾಯ ಮಾಡ್ರೆ ನಮಗೂ ಪ್ರೇರಣೆ ಪ್ರಾಪ್ತ ಆಗುತ್ತದೆ. ಏನತ್ತ ಅಂಥ ಮಹಾಪುರುಷರ ಮಹಾಸತಿಯವರ ಜೀವನದಲ್ಲಿ ಇಂಥ ದೊಡ್ಡ ಪುಣ್ಯ ಉದಯದಿಂದ ರಾಜಸತ್ತ ಪ್ರಾಪ್ತ ಆದ್ರೂ ಅವರಿಗೆ ವನವಾಸ ಪ್ರಾಪ್ತ ಆಗುತ್ತದೆ, ವನವಾಸನೂ ಅವ್ರ ಜೀವನದಲ್ಲಿ ಬರುತ್ತದೆ. ನೋಡ್ರಿ, ಚೇಲ್ನಾ ರಾಣಿ ಎಷ್ಟು ಕಷ್ಟಪಟ್ಟಂತೆ ಜೀವನ ಅವರದ, ಮೈನಾ ಸುಂದರಿ ಎಷ್ಟು ದುಃಖ ಅವರ ಜೀವನದಲ್ಲಿ ಪ್ರಾಪ್ತ ಆಯಿತು, ಆದ್ರೂ ಧೈರ್ಯ ಬಿಡಲಿಲ್ಲ. ಈಗ ಭಾಳಷ್ಟು ಶಿಕ್ಷಣ ತಗೋತಾ ಇದ್ದರು. ಶಿಕ್ಷಣ ತಗೊಳ್ಳೋ ವಿರೋಧದಾಗ ನಾವು ಇಲ್ಲ, ಶಿಕ್ಷಣ ತಗೋಬೇಕು. ಯಾಕಂದರೆ ಶಿಕ್ಷಣದಿಂದ, ಸಾಕ್ಷರತೆಯಿಂದ ನಾವು ವಿಶ್ವದೊಳಗೆ ಏನೋ ಒಳ್ಳೆಯ ಕೆಲಸ ಮಾಡಬಹುದು. ಆದ್ರೆ ಆ ಶಿಕ್ಷಣ ಜೊತೆ, ಲೌಕಿಕ ಶಿಕ್ಷಣ ಜೊತೆ ಆಧ್ಯಾತ್ಮಿಕ ಶಿಕ್ಷಣನೂ ಬೇಕೇ ಬೇಕು.
ಯಾಕ ಈಗ ನೀವು ಎಲ್ಲರೂ ನೋಡ್ತಾ ಇದ್ದೀರಿ, ಮೆಟ್ರೋ ಸಿಟಿಯಲ್ಲಿ ಬೆಂಗಳೂರ, ಮೆಂಗ್ಳೂರ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವ, ಪುಣೆ, ಮುಂಬೈ, ದಿಲ್ಲಿ ಇತ್ಯಾದಿ ಮೆಟ್ರೋ ಸಿಟಿಯಲ್ಲಿ, ಮಹಾನಗರದಲ್ಲಿ ಮದುವೆ ಆಗಿ 2-3 ತಿಂಗಳದೊಳಗೆ ತುರಂತ್ ಡಿವೋರ್ಸ್ ಅಲ್ವಾ? ಯಾಕ? ಇಬ್ಬರು ಮಂದಿ ಭಾಳ ಕಲ್ತ್ಯಾರು, ಗಂಡ ಹೆಂಡತಿ ಭಾಳ ಕಲ್ತ್ಯಾರು, ಲೌಕಿಕ ಶಿಕ್ಷಣ ಅವರ ಜೊತೆ, ಅವರ ಸಮೀಪ, ಅವ್ರ ಹತ್ರ, ಅವ್ರ ಒಳಗೆ ಭಾಳ ಅದ. ಆದ್ರೆ ಆಧ್ಯಾತ್ಮಿಕ ಶಿಕ್ಷಣ, ಧಾರ್ಮಿಕ ಶಿಕ್ಷಣ ಇಲ್ಲ. ಅದಕ್ಕೆ ಮಹಾಪುರುಷರ, ಮಹಾಸತಿಯವ್ರ ಜೀವನ ಚರಿತ್ರ ಗೊತ್ತಿಲ್ಲ. ಅದಕ್ಕೆ ಅವ್ರ ಜೀವನದೊಳಗೆ ಯಾರು ಪ್ರೇರಣಾ ಸ್ತಂಭಿಲ್ಲ. ಮೈನಾ ಸುಂದರಿ ಎಷ್ಟು ಕಷ್ಟ ಅವ್ರ ಜೀವನದಲ್ಲಿ. ಕುಷ್ಠರೋಗಿ ಆದಂಥ ಶ್ರೀಪಾಲ್ ರಾಜ, ಅವರು 700 ಮಿತ್ರಸ್, ಅವರೆಲ್ಲರಿಗೂ ಅವ್ರು ಯಾವಾಗೂ ಘೃಣ ಮಾಡಿಲ್ಲ. ಮತ್ತು ತಮ್ಮ ಗಂಡನ ಜೊತೆ ಹೆಂಗೆ ಪತಿವ್ರತ ಆಗಿ ಅವ್ರ ಮಹಾಸತಿ ಅವರು ಇರ್ತಿದ್ರು, ಆ ಥರದ ಒಂದು ಮಹಾನ್ ಆದರ್ಶ ಮೈನಾ ಸುಂದರಿ. ಈಗ ಆ ಥರದ ಅಧ್ಯಯನ ಆಗಬೇಕು. ಈಗ ಇಲ್ಲಿ ಗುರುಕುಲದವ್ರ ಎಷ್ಟಕ್ಕೆ ಹೆಣ್ಮಕ್ಳು ಬಂದಾರು, ತಂಗದೇರು ಬಂದಾರು, ಆದ್ರೆ ಈ ವಯಸ್ಸಿನಲ್ಲಿ ಅಂಥ ಮಹಾನ್ ವ್ಯಕ್ತಿಯವ್ರದ ಜೀವನ ಚರಿತ್ರೆ ನಮ್ಮ ಮುಂದೆ ಬಂದ್ರೆ ನಮ್ಮ ಜೀವನದೊಳಗೆ ಅಂಥ ಯಾವಾಗ ಪ್ರಸಂಗ ಬರ್ತಾವು, ಆವಾಗ ಧೈರ್ಯ ಮತ್ತು ಪ್ರೇರಣೆ ಸಿಗ್ತೈತಿ. ಅವರ ಜೀವನದಲ್ಲಿ ಇಂಥ ಪ್ರಸಂಗ ಬಂದವು, ಬಂದದ ಸಮಯದಲ್ಲಿ ಅವ್ರೇನು ಮಾಡಿದ್ರು, ನಾವು ಸ್ವಲ್ಪ ಏನರ ಆದಕ್ಕೆ ತ್ವರಿತ ಶೀಘ್ರ ಏನು ಮಾಡ್ತೇವು, ದಾರಿ ಬಿಡ್ತೇವು, ಮಾರ್ಗಭ್ರಷ್ಟ ಆಗುತ್ತೇವೆ, ಅಸ್ಥಿರ ಚಂಚಲ ಆಗ್ತೇವೆ. ಆ ಸಲುವಾಗಿ ದೊಡ್ಡ ಮಂದಿದ ಮಹಾ ಪುಣ್ಯಶಾಲಿ ಜೀವಗಳದ ಚರಿತ್ರೆ ಓದಬೇಕು. ಎಷ್ಟಕ್ಕೆ ಜನ ಅಂತಾರು ಮಹಾರಾಜರ, ನಾವು ಓದೋದು ಪ್ರಯತ್ನ ಮಾಡ್ತೇವೆ, ಆದ್ರೆ ನಮ್ಗೆ ಅದರೊಳಗಿಂದ ಏನೂ ತಿಳಿಯಂಗಿಲ್ಲ. ಅಯ್ಯೋ <laughs> ಅಯ್ಯೋದ ಪ್ರಸಂಗ ಭಾಳ ಬರುತ್ತದೆ. ಆದರೆ ನಾನು ಪ್ರತಿ ಸ್ಥಾನದಲ್ಲಿ ಯಾವಾಗ ಪ್ರಸಂಗ ಬಂದಾಗ ಹೇಳುತ್ತೇನೆ, ಯಾರು ಅಂತಾರ್ಕಿ ನಮ್ಗೆ ತಿಳಿಯಂಗಿಲ್ಲ ಅವ್ರಿಗೆ ನಾ ಹೇಳುತ್ತೇನೆ, ನಮಗೆ ತಿಳಿಯಂಗಿಲ್ಲ ಎದ್ರ ತಿಳಿತೈತಲ್ವಾ? ನಮಗೆ ಏನು ತಿಳಿಯಂಗಿಲ್ಲ ಎದ್ರ ತಿಳಿತೈತಿ? ಏನು ಅದು ತಿಳಿಯಂಗಿಲ್ಲ. ಹಾಂ, ನಮಗೂ ಏನು ತಿಳಿಯಂಗಿಲ್ಲ, ಇದು ತಿಳಿತ್ರನು ತಿಳುವಳಿಕೆ ಪ್ರಾರಂಭ ಆಗಿದೆ ಅಲ್ವಾ? ಆ ಸಲುವಾಗಿ ಪ್ರತಿ ದಿವಸ 10 ನಿಮಿಷ ಸ್ವಾಧ್ಯಾಯ ಮಾಡಿರಿ. ನೋಡ್ರಿ, ಈ ಕ್ಷೇತ್ರ ಮೂಡುಬಿದ್ರಿ ಜೈನ್ ಕಾಶಿ, ಶ್ರವಣಬೆಳಗೊಳ ಮಿನಿ ಸಮ್ಮೇತ್ ಶಿಖರ್ಜಿ, ಎಷ್ಟು ಪವಿತ್ರ ದರ್ಶನ, ಎಷ್ಟು ವಿಶುದ್ಧಿ, ಎಷ್ಟು ಆನಂದ.
ಕಾರ್ಕಲ, ಮುಂದೆ ವರಂಗ, ಕುಂದಾದ್ರಿ ಬೆಟ್ಟ, ಕಲಿಕಾಲ ಸರ್ವಜ್ಞ ಆದಂತ ಅವ್ರ ಮುಂದೆ ಆಗಿನವ್ರು ಎಲ್ಲ ಆಚಾರ್ಯರು ಕುಂದಕುಂದ ಆಚಾರ್ಯ ದೇವರಿಗೆ ಏನಂತಾರು? ಕಲಿಕಾಲ ಸರ್ವಜ್ಞ ಆಚಾರ್ಯ ಭಗವಾನ್ ಕುಂದಕುಂದ ದೇವ ಅವರು. ನೋಡ್ರಿ, ಏನು ಉಪಮೆ ಕೊಡ್ತಾರು? ಕಲಿಕಾಲ ಅಂದ್ರೆ ಇದು ಪಂಚಮ ಕಾಲ. ಈ ಕಾಲದೊಳಗೆ ಹುಟ್ಟಿಂತ ಯಾರೂ ಸರ್ವಜ್ಞ ಆಗಂಗಿಲ್ಲ, ಕೇವಲಿ ಆಗಂಗಿಲ್ಲ. ಆದರೆ ಈ ಕಾಲ ಅಪೇಕ್ಷೆಯಿಂದ ನೋಡ್ತಾರ, ಅವರ ಜ್ಞಾನ ಕಡೆ ನೋಡಿತ್ರ ಅವ್ರು ಈ ಕಾಲದೊಳಗೆ ಇದ್ದಂಥ ಸರ್ವಜ್ಞ ಸಮಾನ. ಇಂಥ ಆಚಾರ್ಯ ಕುಂದ ಕುಂದ ದೇವರ ಇದ ಕ್ಷೇತ್ರದೊಳಗೆ ತಪಸ್ಸೆ ಮಾಡ್ರು, ಕುಂದಾದ್ರಿ ಬೆಟ್ಟ ಅಲ್ವಾ? ಇಂಥ ಕ್ಷೇತ್ರದೊಳಗೆ ನೀವು ನಿಂದಿರ್ತೀರಿ, ನೀವು ಭಾಳ ಪುಣ್ಯವಂತರ. ಆದರೆ ನಾವು ಏನು ಮಾಡ್ತೇವೆ? ನಮ್ಗೆ ಪೂರ್ವ ಪುಣ್ಯ ಉದಯದಿಂದ ಏನು ಪ್ರಾಪ್ತ ಆಗೈತಿ ಅದ್ರ ಕಡೆ ನಮ್ದು ಧ್ಯಾನ ಹೋಗಂಗಿಲ್ಲ. ಅವ್ರಿಗೇನು ಸಿಕ್ಕೈತಿ, ಅವ್ರಿಗೇನು ಸಿಕ್ಕೈತಿ, ಅವ್ರ ಕಡೆ ಎಷ್ಟೈತಿ, ಅವ್ರ ಕಡೆ ಎಷ್ಟೈತಿ, ಅದ್ರ ಕಡೆ ನಮ್ದು ಧ್ಯಾನ. ಮತ್ತು ಅದ್ರ ಕಡೆ ಅಂದ್ರೆ ಯಾತ್ರ ಕಡೆ? ಅವ್ರ ಮನೆ ಎಷ್ಟು ದೊಡ್ಡದ, ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟ, ಅವ್ರ ಎಂಥ ಬಟ್ಟೆ ಧಾರಣೆ ಮಾಡ್ತಾರೋ, ಅವ್ರ ಕಾಲಲ್ಲಿ ಎಂಥ ಬ್ರ್ಯಾಂಡೆಡ್ ಚಪ್ಪಲ, ಹಾಂ, ಅವ್ರು ಎಂಥ ವಾಚ್ ಹಾಕ್ಯಾರು ಕೈಯಲ್ಲಿ, ಅವ್ರ ಕಡೆ ಮೊಬೈಲ್ ಎಂಥ ಹೈಫೈ, ಆ ಎಲ್ಲ ಭೌತಿಕ ವಸ್ತುಗಳ ಕಡೆ ಕಂಡು ನಾವೇನು ಮಾಡ್ತೇವೆ? ನಮ್ಮ ತುಲನೆ ಅವ್ರ ಜೊತೆ ಮಾಡ್ತೇವೆ. ಖರೆ ಮಾತ್ರ ಬ್ಯಾರೆ ಇಡೀ ವಿಶ್ವದೊಳಗೆ ಇದ್ದಂಥ ಎಲ್ಲ ಜೀವಗಳಲ್ಲಿ ನಮಗೆ ಪೂರ್ವ ಪುಣ್ಯ ಉದಯದಿಂದ ಎಂಥ ವಿಶ್ವವಂದ್ಯ ಜೈನ ಧರ್ಮ ಪ್ರಾಪ್ತ ಆಗಿದೆ. ಮನುಷ್ಯಗತಿ, ಜೈನ ಕುಲ, ಧಾರ್ಮಿಕ ಕ್ಷೇತ್ರ, ಧಾರ್ಮಿಕ ಪರಿವಾರ, ದೇವಶಾಸ್ತ್ರ ಗುರುಗಳ ದ್ರವ್ಯಕ್ಷೇತ್ರ ಕಾಲಭಾವ ಮತ್ತು ಧರ್ಮ ಧರ್ಮಾತ್ಮ ಅವರ ಸಂಗತಿ ಇತ್ಯಾದಿ ಎಷ್ಟಕ್ಕೆ ಒಳ್ಳೆಯ ಮಾತುಗಳು ನಮಗೆ ಪ್ರಾಪ್ತ ಆಗಿದ್ದಾವೆ. ಅದ್ರ ಕಡೆ ನಮ್ದು ಧ್ಯಾನ ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ? ಆದ್ರೆ ನಮ್ಗೆ ಆ ಥರದ ಮೂಲ್ಯ ಗೊತ್ತಿಲ್ಲ. ನಾವು ಭೌತಿಕವಾದಿ ದೃಷ್ಟಿಕೋನ ಧಾರಣ ಮಾಡಿಕೊಂಡಿದ್ದೇವೆ. ಕನ್ನಡ ತಿಳಿತೈತೆ ಅಲ್ವಾ? ನನಗೆ ಸ್ವಲ್ಪ ಬರುತ್ತದೆ ಅಲ್ವಾ? ಹಾಂ, ಎಂಚ ಉಲ್ಲರ ನೀವು? ಹಾಂ, ಸೌಖ್ಯ ಉಲ್ಲ, ಹುಷಾರುಲ್ಲ? ಹಾಂ, ಇರಲಿ ಇರಲಿ. ಹ್ಞೂ, ಆದರೆ ನಾವು ಬೇರೆದವ್ರ ಕಡೆ ನೋಡಿ ಅವ್ರದ್ದೆಲ್ಲ ವೈಭವ, ಐಶ್ವರ್ಯ, ಸಂಪತ್ತಿ ಅಥವಾ ಸ್ಟೇಟಸ್, ಗ್ಲ್ಯಾಮರ್ ನೋಡಿ ನಮ್ಮದು ಉಪಲಬ್ಧಿ ಅವ್ರ ಜೊತೆ ಕಂಪೇರ್ ಮಾಡಿ ದುಃಖಿ ಆಗೋ ಪಾಲ್ದ ಪೂರ್ವ ಪುಣ್ಯ ಉದಯದಿಂದ ಈ ವರ್ತಮಾನ ಜೀವನದೊಳಗೆ ನಮಗೇನು ಆಧ್ಯಾತ್ಮಿಕ ಉಪಲಬ್ಧಿ ಮಾಡಬೇಕು ಅಂತ ಸಾಧನೆಗಳು ಪ್ರಾಪ್ತ ಆಗಿದ್ದಾವೆ, ಅದ್ರ ಕಡೆ ನೋಡಬೇಕು.
ಮತ್ತು ಇಲ್ಲಿ ಗುರುಕುಲದಲ್ಲಿ ಎಲ್ಲ ಕಲಿಯಂಥ ನಮ್ಮ ತಂದೇರ ಇವರು ಎಲ್ಲ ಹೆಣ್ಮಕ್ಕಳು ಮುಂದೆ ಹೋಗಿ ಈ ಗುರುಕುಲ ಶಿಕ್ಷಣ ಪ್ರಣಾಳಿ ಮಾಧ್ಯಮದಿಂದ ಚೇಲನಾ ರಾಣಿ ಮತ್ತು ಮೈನಾ ಸುಂದರಿ ಅವ್ರದ್ದು ಭೂಮಿಕೆ ಒಪ್ಪಬೇಕು, ಒಪ್ಕೋಬೇಕು, ನಮ್ಮ ಜೀವನದಲ್ಲಿ ಧಾರಣ ಮಾಡ್ಕೋಬೇಕು. ನಿಮ್ಮಲ್ಲಿ ಭಾಳ ಶಕ್ತಿ ಅದ. ಹಿಂದಿ ಭಾಷೆಯಲ್ಲಿ ಒಂದು ನೀತಿಕಾರರು ಭಾಳ ಒಳ್ಳೆ ಅಂತ ಒಂದು ಗಾದೆಯ ಮಾತು ಹೇಳಿರುತ್ತಾರೆ. ಅವ್ರು ಏನಂತಾರು? ಏಕ ನಾರಿ ಪಢೇಗಿ ಸಾತ್ ಪೀಢಿ ತರೇಗಿ. ಏನು ಹೇಳಿದ್ರು? ಏಕ ನಾರಿ ಪಢೇಗಿ ಸಾತ್ ಪೀಢಿ ತರೇಗಿ. ಅಂದರೆ ಒಬ್ಬಳು ಹೆಣ್ಮಕ್ಳು ಸುಶಿಕ್ಷಿತ ಸಾಕ್ಷರ ಆದಳು, ಧಾರ್ಮಿಕವಾಗಿ ಆದಳಂದ್ರೆ ಎಷ್ಟಕ್ಕೆ ಜನ್ರೇಷನ್ದ ಉದ್ಧಾರ ಆಗುತ್ತದೆ? ಹಾಂ ಹಾಂ, 7 ಆಯಿತು, ಅದೊಂದು ಸಾಮಾನ್ಯ ಮಾತಾಯಿತು. ಹಾಂ, ಆ ಸಲುವಾಗಿ ನೀವೆಲ್ಲರೂ ಮಹಿಳೆಯರು ನಿಮ್ಮ ನಿಮ್ಮ ಮನೆಯಲ್ಲಿ ಇದ್ದಂಥ ಶ್ರೇಣಿಕ ರಾಜ ಅವರಿಗೆ, ಯಾರಿಗೆ? ನೀವೆಲ್ಲರೂ ಚೆಲ್ನ ರಾಣಿ, ನೀವೆಲ್ಲರೂ ಏನು ಮಾಡಬೇಕು? ನಿಮ್ಮ ನಿಮ್ಮ ಶ್ರೇಣಿಕ ರಾಜ ಅವರಿಗೆ ಇಲ್ಲಿ ಮಂದಿರ ದಾರಿ, ಬಸ್ತಿ ದಾರಿ ತೋರಿಸಬೇಕು. ಯಾಕೆ ತೋರಿಸ್ಬೇಕು? ನೀವ ಪತ್ನಿ ಇದ್ದೀರಿ ಏನು ಧರ್ಮ ಪತ್ನಿ ಹೇಳ್ರಿ, ಪ್ರಾಮಾಣಿಕವಾಗಿ ಹೇಳ್ರಿ ಅಲ್ವಾ? ನಿಮ್ಮ ನಿಮ್ಮ ಯಜಮಾನರಿಗೆ ನೀವು ಧರ್ಮದ ದಾರಿ ತೋರಿಸ್ತೀರಿ, ಪ್ರೇರಣೆ ಕೊಡ್ತೀರಿ. ಅವ್ರ ಧಾರಣ ಮಾಡ್ಕೊಲಿ ಬಿಡಲಿ, ನೀವು ಪ್ರೇರಣೆ ಕೊಡ್ತೀರಿ. ನಿಮ್ಮ ಭೂಮಿಕಾ ನೀವು 100% ಪ್ರಾಮಾಣಿಕ ತನ್ಲೆ ಪಾಲನೆ ಮಾಡ್ತೀರೇ ಇಲ್ವಾ ಅಲ್ವಾ? ಆ ಸಲುವಾಗಿ ನಿಮ್ಮ ಮ್ಯಾಗ ಭಾಳ ಜವಾಬ್ದಾರಿ, ದೊಡ್ಡ ಉತ್ತರದಾಯಿತ್ವ. ಭಾಳ ಸಮಯ ಆಗಿದೆ. ಧರ್ಮದ ವರ್ಣನೆ ಎಷ್ಟು ಮಾಡಬೇಕಷ್ಟು ಅಲ್ಪ ಅದು. ಯಾಕಂದರೆ ಗಣಧರ ಪರಮೇಷ್ಠಿ ಅವರು ಸರ್ವಾರ್ಥ ಸಿದ್ಧಿ ವಿಮಾನದಲ್ಲಿ ಇದ್ದಂಥ ಎಲ್ಲ ದ್ವಾದಶಾಂಗ ಪಾಠಿ ದೇವಗಳು ಅವರು ಪೂರ್ತಿ ಧರ್ಮ ಚರ್ಚೆ ಮಾಡ್ಲಿಕ್ಕೆ ಸಮರ್ಥಿಲ್ಲ. ನಮ್ಮಂಥ ಅಲ್ಪಶಕ್ತಿ ಅಲ್ಪ ಬುದ್ಧಿ ಇರುವಂಥ ಜನರು ಏನು ಧರ್ಮದ ಮಹಿಮೆ ಹೇಳೋರ. ಆದ್ರೆ ನಾವು ನೀವು ಇಷ್ಟ ತಿಳ್ಕೊಬೇಕು ಕಿ ವೀತರಾಗ್ ಸರ್ವಜ್ಞ ತೀರ್ಥಂಕರ್ ಪರಮದೇವ್ ಆದಂಥ ಮಹಾನ್ ದೇವಾಧಿದೇವಗಳು ನಮ್ಮ ಎಲ್ಲರೂ ಹಿತಪರವಾಗಿ ಇಂಥ ಚಂದ ಚೆನ್ನಾಗಿ ರತ್ನತ್ರಯ ದಾರಿ ಹೇಳಿಕೊಟ್ಟ್ಯಾರು, ತಿಳಿಸಿಕೊಟ್ಟ್ಯಾರು. ನಾವೆಲ್ಲರೂ ಭಾವನೆ ಮಾಡಬೇಕು ಕಿ ಭಗವಂತ, ನೀವು ಯಾವ ಪ್ರಕಾರ ರತ್ನತ್ರಯ ದಾರಿ ಮ್ಯಾಗ ನಡೆದಾಡ್ಬಿಟ್ರಿ, ಆ ದಾರಿ ಮ್ಯಾಗ ಮಾರ್ಗಕ್ರಮಣ ಮಾಡಿ ನೀವು ತಮ್ಮ ಸಾಧ್ಯ ಪ್ರಾಪ್ತ ಮಾಡ್ಕೊಂಡು ಬಿಟ್ರಿ, ಅದೇ ಪ್ರಕಾರ ವಿಶ್ವದೊಳಗಿದ್ದಂಥ ಎಲ್ಲ ಪ್ರಾಣಿಗಳಿಗೆ ನೀವು ಹೇಳಿದಂಥ ದಾರಿ ಪ್ರಾಪ್ತ ಆಗಲಿ. ಎಲ್ಲ ಜೀವಗಳು ಅನಾದಿ ಸಂಸಾರ ಪರ್ಯಾಯ ವಿಚ್ಛೇದ ಮಾಡಿಕೊಂಡ, ಸಾದಿ ಅನಂತ ಸಿದ್ಧ ಪರ್ಯಾಯ ಉಪಲಬ್ಧಿ ಮಾಡಿಕೊಂಡ ತಮ್ಮ ಅತೀಂದ್ರಿಯ ಅನಂತ ಆತ್ಮಸೌಖ್ಯಕ್ಕೆ ಪ್ರಾಪ್ತ ಮಾಡಬೇಕಂತ ಭಾವನೆ ಇಟ್ಕೋಬೇಕು. ಸಮಯ ಆಗಿದೆ. ಏನೋ ಭಾಳ ಎಷ್ಟು ಹೇಳ್ರೂ ಅಷ್ಟೇ.
ಹಾಂ, ಆದ್ರೆ ತಿಳುವಳಿಕೆ ಇದ್ದವ್ರಿಗೆ ಒಂದು ಅಕ್ಷರ ಹೇಳಿದ್ರೂ ಅವ್ರ ಕಲ್ಯಾಣ ದಾರಿ ಧಾರಣ ಮಾಡ್ಕೋತಾರು. ನೀವೆಲ್ಲರೂ ತಿಳುವಳಿಕೆ ಇದ್ದವ್ರು ಇದ್ದೀರಿ. ಆದ್ರೆ ಎಲ್ಲರೂ ನಾವು ನೀವು ಎಲ್ಲರೂ ಕೂಡಿ ಏನು ಮಾಡಬೇಕು? ನಮ್ಮ ಧರ್ಮ ಉಳಿಸಬೇಕು, ನಮ್ಮ ಧರ್ಮ ಬೆಳೆಸಬೇಕು. ಎರಡು ಕೆಲಸ ಯಾವುದೇ? ಮೊದಲ ಉಳಿಸಬೇಕು. ಯಾಕೆ ಉಳಿಸಬೇಕು? ಈಗ ನಮ್ಮ ಯಂಗ್ ಜನ್ರೇಷನ್ರ ಆ್ಯಂಡ್ ಅವರ ಯುವತಿಯರಾಗಲಿ ಅಥವಾ ಯುವಕರಾಗಲಿ ಅವರ ಧರ್ಮದಿಂದ ವಿಮುಖ ಆಗ್ತಾ ಇದ್ದರು. ತಮ್ಮ ಕರಿಯರ, ತಮ್ಮ ಜಾಬ, ತಮ್ಮ ಶಿಕ್ಷಣ, ತಮ್ಮ ಡಿಗ್ರಿ, ತಮ್ಮ ಸ್ಟೇಟಸ್, ಗ್ಲ್ಯಾಮರ್ ಇತ್ಯಾದಿದೊಳಗೆ ಅವರೆಲ್ಲ ತಲ್ಲೀನಾಗಿ ಹೋಗ್ಯಾರು. ಆದ್ರೆ ಅವ್ರಿಗೆ ನೀವು ತಿಳಿಸಿಕೊಡಬೇಕು ಕಿ ಮಾತ್ರ ಪರಿಶ್ರಮ ಮಾಡಿದ್ರೆ, ಮಾತ್ರ ಶಾರೀರಿಕ ಪರಿಶ್ರಮ ಮಾಡಿದ್ರೆ ಸಕ್ಸೆಸ್ ಸಿಗಂಗಿಲ್ಲ. ಯಾಕ್ರಿ? ನೀವು ನೋಡಿರಬೇಕು, ರೈಲ್ವೆ ಸ್ಟೇಷನ್ ಮ್ಯಾಗ ಕೂಲಿ ಇರ್ತಾರೆ, ಕೂಲಿ ಅಲ್ವಾ? ಪ್ರವಾಸಿ ಇದ್ದಂಥ ಎಲ್ಲರದು ಸಾಮಾನ್ಯ ಎಬ್ಸೋ ಸಲುವಾಗಿ ಕೂಲಿ ಇರ್ತಾರು. ಭಾಳಷ್ಟು ಕೆಲಸ ಕಷ್ಟಪಟ್ಟಂತೆ ಜೀವನ ಬದುಕವ್ರು ಭಾಳಷ್ಟೆಲ್ಲ ಲೇಬರ್ಸ್ ಇರ್ತಾರು. ಎಷ್ಟು ಕಷ್ಟ ಮಾಡಿದ್ರೂ ಕಬ್ಬ ಕಡೆಯವರು, ಕಬ್ಬು, ಹಾಂ, ಕಬ್ಬ ಕಡೆಯವರು ಎಷ್ಟು ಲೇಬರ್ಸ್ ಕಷ್ಟಪಟ್ಟಂತೆ ಜೀವನ ಅವ್ರದ್ದು. ಆದ್ರೆ ಇಷ್ಟು ಕಷ್ಟ ಮಾಡಿದ್ರೂ ಅವ್ರಿಗೆ ಅಲ್ಪ ಮಾತ್ರನೂ ಸಕ್ಸಸ್ ಇಲ್ಲ. ಮತ್ತು ಬ್ಯಾರೆ ಎಷ್ಟಕ್ಕೆ ಜನ ಸಫಲತೆಯ ಶಿಖರ ದಾಟ್ಯಾರು. ಯಾಕ್ರಿ? ಅವರ ಶಾರೀರಿಕ ಶ್ರಮ ಕಮ್ಮಿ, ಆದ್ರೆ ಪುಣ್ಯೋದಯ ಭಾಳ ಅದ. ಆ ಸಲುವಾಗಿ ಶಾರೀರಿಕ ಶ್ರಮ ಜೊತೆ ಪುಣ್ಯ ಉದಯ ಇದ್ರನ ಸಕ್ಸೆಸ್, ಸಫಲತಾ ಪ್ರಾಪ್ತ ಆಗುತ್ತದೆ. ತಿಳಿಸಿಕೊಡ್ರಿ ನಮ್ಮ ಮಕ್ಕಳಿಗೆ, ತಿಳಿಸಿಕೊಡ್ರಿ. ನೀವು ಮಾತ್ರ ಅಧ್ಯಯನ ಮಾಡು, ಸಾಲಿ ಕಲಿ ಇಷ್ಟ ಹೇಳಬೇಡ್ರಿ. ಕರ್ಮ ಸಿದ್ಧಾಂತ ಮತ್ತು ಅಧ್ಯಾತ್ಮದ ಸ್ವಲ್ಪ ಸ್ವಲ್ಪ ಅವ್ರಿಗೆ ಏನು ಕೊಡಬೇಕು? ಗುಟ್ಟಿ ಹಾಕ್ಬೇಕು. ಗುಟ್ಟಿ, ಗುಟ್ಟಿ ಅಲ್ಲ, ಸಣ್ಣ ಇದ್ದಾಗ ಮಕ್ಕಳಿಗೆ ಏನು ಕೊಡಿಸ್ತಾರಲ್ಲ ಅದ ಗುಟ್ಟಿ, ಖಾರಕ, ಹಾಂ, ಮಾತ್ರೆ ಮಾತ್ರೆ, ಹಾಂ, ಮಾತ್ರೆ ಕೊಡ್ತಾರಲ್ಲ, ಖಾರಕ ಮತ್ತು ಏನೇನು ಇರ್ತೈತ್ಲ ಅದು ಕಲ್ಲ ಮ್ಯಾಗ ತಿಕ್ಕಿ ತಿಕ್ಕಿ ಹತ್ರ ಪೇಸ್ಟ್ ಮಾಡಿ ಕೊಡ್ತಾರೆ ಗುಟ್ಟಿ. ಆ ಗುಟಿ ಜೊತೆ ಮಾತ್ರೆ ಜೊತೆ ಏನು ಕೊಡಬೇಕು? ಕರ್ಮ ಸಿದ್ಧಾಂತ ಮತ್ತು ಅಧ್ಯಾತ್ಮದ ಗುಟಿ ಮಾತ್ರೆ ಸ್ವಲ್ಪ ಸ್ವಲ್ಪ ಕೊಡಬೇಕಪ್ಪ. ನೀ ಪುಣ್ಯ ಉದಯ ಮಾಡಿ, ಪುಣ್ಯ ಕೆಲಸ ಮಾಡಿದಿ, ಆ ಪುಣ್ಯ ಉದಯ ಆಯ್ತ್ರ ನೀ ಏನು ಬೇಡ್ತಿ ಅದು ಎಲ್ಲ ಪ್ರಾಪ್ತ ನಿನ್ನ ಕೈಯಲ್ಲಿ ಬರ್ತೈತಿ. ಮತ್ತು ಪುಣ್ಯ ಉದಯ ಇಲ್ಲ ಅದಕ್ಕೆ ನೀ ಇಡೀ ವಿಶ್ವದೊಳಗೆ ಎಷ್ಟೋ ಅಡ್ಡಾಡಿದ್ರೂ ನಿಂಗು ಏನು ನಿನ್ನ ಮುಂದಿದ್ರೂ ಪ್ರಾಪ್ತ ಆಗಂಗಿಲ್ಲ. ತಿಳಿಸ್ಕೊಡ್ರಿ. ಮತ್ತು ಮುಂದಿನ ಮಾತು ಏನೈತಿ? ಪುಣ್ಯ ಉದಯದೊಳಗೆ ಏನು ಪ್ರಾಪ್ತ ಆದ್ರೂ ಯಾವಾಗ ತಕ ಪುಣ್ಯ ಉದಯ ಐತಿ ಅವಾಗ ತಕ ಅದು ವಸ್ತು ನಮ್ಮ ಕೈಯಲ್ಲಿ ಐತಿ. ಪುಣ್ಯ ಉದಯ ಆದ್ರೆ, ಪುಣ್ಯ ಉದಯ ಮೀರಿದ ಮ್ಯಾಗ ಅದು ಮುಂದಿದ್ರೂ ನಮಗೆ ಆ ಥರದ ಲಾಭ ಆಗಂಗಿಲ್ಲ. ಮತ್ತು ಪುಣ್ಯ ಪಾಪದ ಸೀಮೆ ದಾಟಿ ನಮ್ಮ ಆತ್ಮಸ್ವರೂಪ ಅಂದ್ರೆ ಕರ್ಮಾತೀತ್.
ಅತೀಂದ್ರಿಯ ಆತ್ಮಸ್ವರೂಪ. ಸ್ವಲ್ಪ ಸ್ವಲ್ಪ ಹೇಳ್ರಿ, ಮಕ್ಕಳಿಗೆ ಹೇಳ್ರಿ. ನಮ್ಮ ಜೈನ ಧರ್ಮ ಅಂದ್ರೆ ಅಂಧಶ್ರದ್ಧೆಯ ಪರಿಪಾಟಿ ಧರ್ಮ ಇಲ್ಲ. ನಮ್ಮ ಜೈನ ಧರ್ಮ ಅಂದ್ರೆ ವೈಜ್ಞಾನಿಕ ಧರ್ಮ. ನೀವು ರಾತ್ರಿ ಭೋಜನ ಮಾಡಂಗಿಲ್ಲ. ಯಾಕೆ ಮಾಡೋದಿಲ್ರಿ? ಮತ್ತೊಂದು 5 ನಿಮಿಷ ತಗೊಲಿ. ಯಾಕೆ ರಾತ್ರಿ ಭೋಜನ ನಮ್ಮ ಸಮಾಜದೊಳಗೆ ಮಾಡಂಗಿಲ್ಲ, ನಮ್ಮ ಸಂಸ್ಕೃತಿಯಲ್ಲಿ ಮಾಡಂಗಿಲ್ಲ ಹೇಳ್ರಿ? ಯಾಕೆ ಮಾಡೋದಿರಂಗಿಲ್ಲ? ಒಂದು ಮಾತದ, ಹಿಂಸೆ ಆಗ್ತೈತಿ ಅದ. ಹಿಂಸೆರ ಆಗತೈತಿ ರಾತ್ರಿ ಭೋಜನ ಮಾಡೋ ಪ್ರಸಂಗದೊಳಗೆ. ನೀವು ಸರಿ ಹೇಳಿದ್ರಿ, ಏನೂ ತಪ್ಪಿಲ್ಲ. ಆದ್ರೆ ಮಾತ್ರ ಹಿಂಸೆದ ಸಂಬಂಧ ಇಲ್ಲ. ಹಿಂಸೆ ಜೊತೆ ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಅದು ಹಾನಿಕಾರಕ ಅದ. ಭಾಳಷ್ಟು ಅದ್ರದ್ದು ಕಾರಣ ಅದಾವು. ಓಕೆ, ಕಂದ ಮೂಲ ಯಾಕೆ ತಿನ್ನಬಾರ್ದ್ರಿ? ಬಟಾಟಿ, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಅಲ್ವಾ? ಹಾಂ, ಯಾಕೆ ತಿನ್ನಬಾರ್ದು ಹೇಳ್ರಿ? ನೋಡ್ರಿ, ಅನಂತಕಾಯಿಗೆ ಜೀವ ಅದ್ರೊಳಗೆ ಇದ್ರೂ ಅದಾಯಿತು ಧಾರ್ಮಿಕ ದೃಷ್ಟಿಯಿಂದ. ಈಗ ರೀಸೆಂಟ್ಲಿ, ಈಗ ಸದ್ಯ ಡಾಕ್ಟರ್ ಹೇಳ್ತಾರೆ, ಇದ್ರೊಳಗೆ ಡಾಕ್ಟರ್ ಯಾರು ಇದ್ದಾರೇನು? ಇದ್ರೊಳಗೆ ಈ ಸಭೆಯಲ್ಲಿ ಯಾರೂ ಡಾಕ್ಟರ್ ಇಲ್ಲ. ಡಾಕ್ಟರ್ಗಳು, ಹಾಂ, ಡಾಕ್ಟರ್ಗಳು ಇದ್ದರು. ಡಾಕ್ಟರ್ ಹೇಳ್ತಾರು. ಇನ್ನು ಡಾಕ್ಟರ್ಸ್ ಏನು ಹೇಳ್ತಾ ಇದ್ದಾರೆ ಈಗ ಪೇಷಂಟ್ಸ್ಗೆ ನೋಡ್ರಿ, ಯಾರು ಶುಗರ್ ಪೇಷಂಟ್ಸ್ ಇದ್ದಾರು, ಯಾವ ಪೇಷಂಟ್ಸ? ಶುಗರ್ ಪೇಷಂಟ್ಸ, ಅಥವಾ ಯಾರಿಗೆ ಭಾಳಷ್ಟು ಕೊಲೆಸ್ಟ್ರಾಲ್ ಮತ್ತು ಫ್ಯಾಟ್ ವೃದ್ಧಿ ಆಗಿದೆ ಶರೀರದೊಳಗೆ, ಅವ್ರಿಗೆ ಡಾಕ್ಟರ್ಸ್ ಹೇಳ್ತಾ ಇದ್ದರು, ನೀವು ಬಟಾಟಿ ತಿನ್ಬೇಡ್ರಿ. Doctor, yes or no? Yes. ನೋಡ್ರಿ, ನಮ್ಮ ಫಿಸಿಕಲ್ ಸೈನ್ಸ್ಗಾದ ಅನುಕೂಲ ಇಲ್ಲ. ಓಕೆ, ಆ ಸಲುವಾಗಿ ಇತ್ಯಾದಿ ಭಾಳಷ್ಟು ಕಾರಣಗಳು. ನೋಡ್ರಿ, ಡಾಕ್ಟರ್ಸಿಗೆ ಏನು ಹೇಳ್ತಾ ಇದ್ದರು, ಈಗ ಸದ್ಯ ಮಾಡಿದಂಥ ಎಲ್ಲ ಏನು ಅಡುಗೆ ಅದ, ರೊಟ್ಟಿ, ತರಕಾರಿ ಇತ್ಯಾದಿ ಏನದ ನೀವು ಭಾಜಿ ಅದ ಮಾಡೇರಿ, ಸದ್ಯ ಮಾಡಿದ ಕೂಡಲೇ ಊಟ ಮಾಡ್ರಿ. ತಾಜಾ ಊಟ. ತಾಜಾಕ ಏನಂತೀರಿ? ಫ್ರೆಶ್ ಇಂಗ್ಲೀಷ್ದೊಳಗೆ ಐತ್ರಿ, ಕನ್ನಡ ಹೇಳ್ರಿ. ಹಾಂ, ತಾಜಾ. ಹಾಂ, ಈಗ ಮಾಡ್ದಂಥ, ಈಗ ಸದ್ಯ ಮಾಡ್ದಂಥ ಎಲ್ಲ ಏನು ಅಡುಗೆ ಐತಿ, ಊಟ ಐತಿ, ರೊಟ್ಟಿ ಒಣಿಕೆ ಅದ, ಅದೆಲ್ಲ ಸದ್ಯ ತಿಂದು ಬಿಡ್ರಿ. ಯಾಕ? ತಂಗಳ ಆದ ಕೂಡಲೇ 6 ಗಂಟೆ ದಾಟಿದ ಮ್ಯಾಗ ಅದ್ರೊಳಗೆ ಬ್ಯಾಕ್ಟೀರಿಯಾಸ್ ಉತ್ಪನ್ನ ಆಗುತ್ತವೆ. ಹಾಂ, ನಾನಾ ಪ್ರಕಾರದ ಜೀವಾಣು ಉತ್ಪನ್ನ ಆಗುತ್ತವೆ, ನಮ್ಮ ಶರೀರಕ್ಕೆ ಭಾಳ ಹಾನಿಕಾರಕ. ಡಾಕ್ಟರ್ಸ್ ಹೇಳ್ತಾ ಇದ್ರು, ತಾಜಾ ಊಟ ಮಾಡ್ರಿ. ನಮ್ಮ ಜೈನ ಧರ್ಮದೊಳಗೆ ಶ್ರಾವಕಾಚಾರದೊಳಗೆ ಹೇಳಿದ್ರು, ಯಾವುದು ಅಡುಗೆ ರೊಟ್ಟಿ ಒಣಿಕೆ ಅದ ಮಾಡಿದ ಕೂಡಲೇ 6 ಗಂಟೆ ಒಳಗೆ ಅದು ಊಟ ಮುಗಿಸ್ಬೇಕು, ಅನ್ನ ಮುಗಿಸ್ಬೇಕು.
ಏನ್ರಿ ಡಾಕ್ಟ್ರ್, ಸರಿ ಅದಲ್ರಿ? ನಮ್ಮ ಧರ್ಮ ಭಾಳ ವೈಜ್ಞಾನಿಕ ಧರ್ಮ. ಇವೆಲ್ಲ ಗಿಡಗಳು, ಬಳ್ಳಿ, ಹುಲ್ಲ ಇತ್ಯಾದಿ ಏನು ವನಸ್ಪತಿ ಇದಾವು, ಈ ನಿಮ್ದು ಭೌತಿಕ ಸೈನ್ಸ ಅದಕ್ಕೆ ವನಸ್ಪತಿಗ ಜೀವ ತಿಳಲಾಗ್ತಿತ್ತು. ಎಷ್ಟಕ್ಕೆ ದಶಕ ಪೂರ್ವ ಮೊದಲ ನಿಮ್ಮ ಭೌತಿಕ ಸೈನ್ಸ, ಸಾಲಿ ಸೈನ್ಸ ಅದಕ್ಕೆ ಜೀವ ತಿಳಿಲಾಗ್ತಿತ್ತು, ಮಾನ್ಸಲಾಗ್ತಿದ್ರು ಅವ್ರ. ಮುಂದೆ ಹೋಗಿ ಜಗದೀಶ್ ಚಂದ್ರ ಬಸು ಅಂತ ಹೆಸರಿದ್ದವರ ಒಬ್ಬರು ವೈಜ್ಞಾನಿಕ ಆದರು. ಅವರ ಸಿದ್ಧ ಮಾಡಿ ಕೊಟ್ಟರು ಕಿ ವನಸ್ಪತಿನೂ ಜೀವದ. ನಮ್ಮ ಜೈನ ದರ್ಶನದೊಳಗೆ 5 ಪ್ರಕಾರ ಸ್ಥಾವರಕಾಯಿಕ ಜೀವಗಳಲ್ಲಿ ವನಸ್ಪತಿ ಕಾಯಿಕ ಜೀವ. ಇಂಥ ಧರ್ಮದ ನಾವು ಎಲ್ಲ ಅನುಯಾಯಿ. ಏನ ಹೇಳುವಂಥ ಇದ್ರೊಳಗೆ ಭಾಳ ಭಾಳ ಎಲ್ಲ ಮಾತುಗಳು ಇದಾವು. ನಾವು ಏನು ಹೇಳೋರ, ಅಲ್ಪ ಬುದ್ಧಿ ಅಲ್ಪ ಶಕ್ತಿಯವ್ರು ನಾವು. ಆದ್ರೆ ಇಂಥ ಧರ್ಮದ ನಾವು ಎಲ್ಲ ಅನುಯಾಯಿ. ನಿಮ್ಮ ಮಕ್ಕಳಿಗೆ ತಿಳಿಸಿಕೊಡ್ರಿ. ಮತ್ತು ಮುಂದೆ ಮುಂದೆ ಇದು ವಿಜ್ಞಾನ ಎಷ್ಟು ಆವಿಷ್ಕಾರ ಮಾಡೋದೈತಿ, ಸೈನ್ಸ್ ಎಷ್ಟು ವಿಕಾಸ ಮಾಡೋದೈತಿ, ಅಷ್ಟ ಮಾತ್ರದಲ್ಲಿ ಜೈನ ಧರ್ಮದ ಅವಶ್ಯಕತೆ ಇಡೀ ವಿಶ್ವಗ ಏನಾಗೋದೈತಿ, ಅವಶ್ಯಕತೆ ಅನ್ಸೋದೈತಿ. ಇಂಥ ಧರ್ಮದ ನಾವು ಎಲ್ಲ ವಂಶಜರ, ನಾವು ಎಲ್ಲರೂ ಭಾಗ್ಯವಂತರ. ನಮ್ಮ ಪುಣ್ಯದ ಮಹಾನ್ ಉದಯ ಅದರಿಂದ ಎಲ್ಲ ಇಂಥ ಒಳ್ಳೆಯ ಮಾತುಗಳು ನಮಗೆ ಪ್ರಾಪ್ತ ಆಗಿದ್ದಾವೆ. ಅದರದ ಮಹಾತ್ಮೆ ತಿಳ್ಕೊಂಡ ನಾವು ನೀವು ಎಲ್ಲರೂ ನಮ್ಮ ಆತ್ಮಕಲ್ಯಾಣ ದಾರಿ ಪ್ರಶಸ್ತ ಮಾಡಬೇಕಂತ ಭಾವನೆ ಇಟ್ಕೊಂಡ ಇಲ್ಲೇ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಗುರುವರ್ ಆಚಾರ್ಯ ಭಗವಾನ್ ಶ್ರೀ ಸನ್ಮತಿ ಸಾಗರ್ಜಿ ಮುನಿ ಮಹಾರಾಜ್ ಕಿ.